ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತು ಹುಣ್ಣಿಮೆಯ ಪ್ರಯುಕ್ತ ಏಳು ಕುದುರೆ ದೇವಸ್ಥಾನದಲ್ಲಿ ನಮ್ಮ ವೆಂಕಟಾದ್ರಿ ಭಜನಾ ಮಂಡಳಿ ಮತ್ತು ಚಂದ್ರಮೌಳೇಶ್ವರಿ ಭಕ್ತ ಮಂಡಳಿ, ಈ ಎರಡು ಒಂದು ಭಕ್ತ ಮಂಡಳಿಗಳು ಸೇರಿ ಇವತ್ತು ದೀಪಾರಾಧನೆ ತುಂಬ ಚೆನ್ನಾಗಿ ಮಾಡಿದ್ರು. ಮತ್ತು 108 ದೀಪ ಲಕ್ಷ್ಮೀ ಸ್ತೋತ್ರವನ್ನು ಪಠಿಸಿ ತುಂಬ ವಿಜೃಂಭಣೆಯಿಂದ ಈ ದೀಪೋತ್ಸವ ಕಾರ್ಯಕ್ರಮ ಚೆನ್ನಾಗಾಯಿತು. ಬನ್ನಿ ಸ್ನೇಹಿತರೆ, ನೋಡೋಣ.
ವರ್ಣಾಯ ನಮಃ, ದಿಗಂಬರಾಯ ನಮಃ,
ಕೃಷ್ಣ.
ಶ್ರೀ ಶ್ರೀ ಶಬ್ದಲಕ್ಷ್ಮಿಯೈ ನಮಃ. ಶಬ್ದಲಕ್ಷ್ಮೀ ನಮಸ್ತುಭ್ಯಂ ಸರ್ವಾನಂದಪ್ರದಾಯಿನಿ ಶ್ಯಾಮಂ ದೇಹಿ. ಹ್ರೀಂ ಶ್ರೀಂ ಹ್ರೀಂ ನೀಲಲಕ್ಷ್ಮಿಯೈ ನಮಃ. ನೀಲಲಕ್ಷ್ಮೀ ನಮಸ್ತುಭ್ಯಂ ನೀಲಾಲಕವಿರಾಜಿ.
ನಿಧಾನ ಕೇಳು.
ಹರೇ ಶ್ರೀನಿವಾಸ. ಕಾರ್ತಿಕ ಹುಣ್ಣಿಮೆ ಪ್ರಯುಕ್ತ ನಾವು ಕಾರ್ತಿಕ ಮಹಿಮೆ ಒಂದು ದಿನ ಒಂದೊಂದು ಓದ್ತೀವಿ, ಪುರಾಣನ ಕಥೆಗಳನ್ನ ಓದ್ತಾ ಇರ್ತೀವಿ. ಆ ಕಥೆಯಲ್ಲಿ ಚಿಕ್ಕ ಧನಿಕ ಇರ್ತಾನೆ. ಅವನು ವ್ಯಾಪಾರ ಚೆನ್ನಾಗಿ ಮಾಡ್ತಾನೆ, ಅಂದ್ರೆ ತುಂಬಾ ಜಿಪುಣ ಅವನು. ಸೊ ಅವನು ಹೀಗೆ ಯಾರಿಗೂ ಕೈ ಎತ್ತಿ ಯಾರಿಗೂ ಏನು ದಾನ ಗೀನ ಏನು ಧರ್ಮ ಮಾಡಿರಲ್ಲ. ಅವನು ಹೀಗೆ ಮಾಡ್ತಾ ಇದ್ದಾಗ ಒಂದ್ಸಲಿ ಬ್ರಾಹ್ಮಣ ಇರ್ತಾನೆ. ಅವ್ರ ಕಾರ್ತಿಕ ಮಾಸ ಪ್ರಯುಕ್ತ ಅಲ್ಲಿ ಪೂಜೆ ಪುನಸ್ಕಾರ ಕಾರ್ತಿಕ ಮಾಸ ಫುಲ್ಲು ಒಂದು ತಿಂಗಳು ದೀಪದಾನ, ವಸ್ತ್ರದಾನ, ಗೋದಾನ, ಭೂದಾನ, ಪ್ರತಿಯೊಂದು ಕನ್ಯಾದಾನ, ಮೇನ್ ಇಂಪಾರ್ಟೆಂಟ್ ಕನ್ಯಾದಾನ. ಈ ದಾನಗಳೆಲ್ಲ ಮಾಡಿದ್ರೆ ತುಂಬ ಒಳ್ಳೆಯದು ಈ ಕಾರ್ತಿಕ ಮಾಸದಲ್ಲಿ. ಅವನೆಲ್ಲ ಮಾಡಿರ್ತಾ ಇರ್ತಾನೆ. ಅವನ ಜೊತೆ ಈ ಧನಿಕನೂ ಸೇರಿ ಅವನು ಏನೇನು ಮಾಡ್ತಾನೋ ಪ್ರತಿಯೊಂದು ಮಾಡ್ತಾನೆ. ಸೊ ಹೀಗೆ ಮಾಡ್ತಿರ್ಬೇಕಾದ್ರೆ ಅದೆಲ್ಲ ಆದ್ಮೇಲೆ ಒಂದ್ಸಲ ಹೀಗೆ ಇನ್ನು ವಯಸ್ಸಾಯ್ತು, ಅವನು ಕೃಷ್ಣ ಸರ್ಪದಿಂದ ಸತ್ತೋಗ್ತಾನೆ ಧನಿಕ. ಆಗ ಸತ್ತೋದಾಗ ಯಮದೂತರು ಬಂದು ಅವನ್ನ ಕರ್ಕೊಂಡು ಹೋಗ್ತಾರೆ. ಸರಿ, ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಯಮಲೋಕದಲ್ಲಿ ಇವನು ತುಂಬಾ ಪಾಪ ಮಾಡಿದ್ದಾನೆ ಅಂತ ಹೇಳಿ ಅಗ್ನಿಯಲ್ಲಿ ಹಾಕ್ತಾರೆ. ಅಗ್ನಿ ಅವನ್ನ ದಹಿಸಲ್ಲ. ಆಮೇಲೆ ಏನು ಇದೇನಕ್ಕೆ ಹಿಂಗಾಗಿದೆ ಅಂತ ಹೇಳಿ ನೋಡಿದಾಗ ಅವನು ಕಾರ್ತಿಕ ಮಾಸ ಫುಲ್ಲು ದೀಪ ಹಚ್ಚಿರೋ ಪ್ರಯುಕ್ತ ಅವನಿಗೆ ಪಾಪ ಎಲ್ಲ ನಶಿಸಿ ಪುಣ್ಯವಂತನಾಗಿರ್ತಾನೆ. ಯಮದೂತರಿಗೆ ಅದು ಗೊತ್ತಿರಲ್ಲ. ಸೊ ಅದನ್ನ ಅವ್ರ ಕರ್ಕೊಂಡು ಹೊರಟೋಗಿರ್ತಾನೆ. ಆಗ ತಿರ್ಗಪ್ಪ ಸ್ವರ್ಗಲೋಕಕ್ಕೆ ಅಯ್ಯಪ್ಪನ ಕಳಿಸ್ತಾರೆ. ಹೀಗೆ ಕಾರ್ತಿಕ ಮಾಸದಿಂದ ನಾವು ದೀಪ ಪ್ರತಿ ದಿವಸನೂ ದೇವರಿಗೆ ಒಂದು ದೀಪ ಓಂ ನಮಃ ಶಿವಾಯ ಅಂತ ಹೇಳಿ ಶಿವ ಪಂಚಾಕ್ಷರಿ ಹೇಳಿ ಒಂದು ದೀಪ ಹಚ್ಚಿ ಅದು ನಮ್ಗೆ ಪುಣ್ಯಪ್ರದಕರ. ಆಮೇಲೆ ನಮ್ಗೆ ಅನುಭವ ಆಗುತ್ತೆ. ಆ ತಿಂಗಳು ನಮ್ಗೆ ಏನಾಗಿದೆ ಅಂತ ನಮ್ಮದ ಅನುಭವದಲ್ಲಿ ಬಂದಿದೆ, ನಮಗೂ ಬಂದಿದೆ. ಈ ವರ್ಷದ ನಿಮಗೂ ಅನುಭವ ಬರುತ್ತೆ.
ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ ಚಂದ್ರಿಕಾ ಅಕ್ಕ, ಧನ್ಯವಾದಗಳು.
ಭಜನಾ ಮಂಡಳಿಯಿಂದ ಒಬ್ಬರಿಂದ 85 ಜನ ಸೇರ್ಕೊಂಡು ಮಾಡಲ್ಲ ಅನ್ನೋರು ಪ್ರೀತಿಯಿಂದ ಬಂದು ಮಾಡ್ತಾ ಇದ್ದೀರಲ್ವಾ? ನಮ್ಮಿಂದ ಎಲ್ಲ ನಮ್ಮ ಸಂಘದಿಂದ ಆ ಪುಣ್ಯ ಎಲ್ಲರಿಗೂ ಬರುತ್ತೆ. ನಾವು ಮನೇಲಿ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತೀವಿ. ಇಲ್ಲಿ ಬಂದು ಒಂದ್ ಸೇವೆ ಮಾಡಿದ್ರೆ, ಇವಾಗ ಒಂದಿನ ಸೇವೆ ಮಾಡಿರೋದು ಮಾಡಿದ್ರೆ ಎಷ್ಟು ಪುಣ್ಯ ಬರುತ್ತೆ. ನಿಮಗೆ ಎಣ್ಣೆ ಇಲ್ವಾ, ಬತ್ತಿ ಇಲ್ವಾ, ಅಲ್ಲಿ ಕೊಟ್ಟಿರೋದು ಹಚ್ಚಿದ್ರೆ ಅಷ್ಟೇ ಇದು.
ಅದರಲ್ಲೇ ಫಲ ಸಿಗುತ್ತೆ.
ಇವಾಗ ಎಣ್ಣೆ ಕೊಟ್ಟಿರೋರ್ಗೆ ಎಷ್ಟು ಅವ್ರು ದಾನ ಮಾಡ್ದಂಗೆ ಆಗುತ್ತೆ, ಅಕ್ಕಿ ಕೊಟ್ಟಿರೋರ್ಗೆ ಎಷ್ಟು ದಾನ ಆಗುತ್ತೆ, ಇಲ್ದಿದ್ದವ್ರು ಅದನ್ನ ಹಚ್ಚಿದ್ರೆ ಇನ್ನ ದಾನ ಬರುತ್ತೆ. ಅದನ್ನೇ ಹೇಳಿದ್ದು, ಕೊಡ್ಲೇಬೇಕು ಅಂತ ಇಲ್ಲ.
ದೀಪ ಹಚ್ಚೋದೇ ಮಹಿಮೆ, ಅದರಿಂದನೇ ಮೋಕ್ಷ ಪ್ರಾಪ್ತಿ. ಅದಕ್ಕೆ ಯಾರು ಹಚ್ತಾನೆ ಇರ್ತಾರೆ ಎಲ್ಲರೂ. ಇನ್ಮೇಲಾದ್ರೂ ಕಾರ್ತಿಕ್ ಮಾಸದಲ್ಲಿ ಪ್ರತಿ ದಿವಸ 2 ದೀಪನಾದ್ರೂ ಇಲ್ಲಿ ದೇವಸ್ಥಾನಕ್ಕೆ ಬಂದು ಹಚ್ಚಕ್ಕಾಗ್ಲಿಲ್ಲ.
ಆಯ್ತು.
ಅಲ್ಲ, ನೀನ್ ಏನೇನ್ ಮಾಡಿದ್ರೆ ಹೇಳ್ಬಾ. ಹೇಳಿದ್ರಾ?
ನಿರ್ಮಲ ನೋಡಿ.
ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿ ಪ್ರವರಾಜಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪ ವಿನಾಶಕಲಿಂಗಂ.
ಒಂದು ಹಚ್ಕೋಬೇಕಲ್ವಾ? ಅಲ್ಲ, ಒಂದು ಹಚ್ಕೋಬೇಕು. ಅವ್ರು ನೀವು ಹೆಂಗೆ ಕೊಡ್ತೀರಿ?
ಈ ಕಡೆ ನೋಡಿ.
ನೋಡಿ ಸ್ನೇಹಿತರೆ, ಹಿಂಗೆ ನಾವೆಲ್ಲರೂ ಸೇರಿಕೊಂಡು ದೀಪೋತ್ಸವ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತು. ಕೃಷ್ಣವೇಣಿ ಅಕ್ಕ ಅನ್ನೋರು, GK ಮನೆಯವರು, ಅವರು ಎಲ್ಲರಿಗೂ ಒಂದು ತಾವರೆ ಹೂವಿನ ಬತ್ತಿ, ಒಂದು ದೀಪ, ಒಂದು ಚಿಕ್ಕದೊಂದು ತುಪ್ಪದ ಪ್ಯಾಕೆಟನ್ನು ಕೊಟ್ಟು ಬಂದಿದ್ದಂಥ ಭಕ್ತಾದಿಗಳಿಗೆಲ್ಲ ಕೊಟ್ಟರು. ಎಲ್ಲರೂ ಅವರು ಅದನ್ನು ತೊಗೊಂಡು ಅಲ್ಲೇ ಹಚ್ಚಿ ಅವರು ಅವ್ರ ಮನಸ ಇಚ್ಛೆ ಪ್ರಾರ್ಥನೆ ಮಾಡಿಕೊಂಡ್ರು. ಒಂದು ದೀಪ ಹಚ್ಚೋದ್ರಿಂದ 10 ಜನ್ಮದ ಪಾಪ ಪರಿಹಾರ ಆಗುತ್ತಂತೆ.
ಹಾಗಾಗಿ ಎಲ್ಲ ದೀಪಾರಾಧನೆ ಮಾಡಿ ನೋಡಿ, ಇವರು ಚಂದ್ರಿಕಾ ಫ್ಯಾಮಿಲಿಯವರು 365 ಬತ್ತಿ ಒಂದರಲ್ಲೇ ಸುತ್ತಿದ್ದಾರೆ. ಈ ಬತ್ತಿನ ಆರಾಧನೆ ಮಾಡಿ ಅವ್ರ ಇಷ್ಟಾರ್ಥನ ಅವರು ಭಗವಂತನ ಹತ್ರ ಕೇಳಿಕೊಂಡ್ರು. ಈ ಫ್ಯಾಮ್ಲಿಗೆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ. ಇದೇ ಥರ ನಾವು ಒಂದು ದೇವಸ್ಥಾನಗಳಲ್ಲಿ ಒಂದು ಏನು ಈ ಕಾರ್ತಿಕ ಮಾಸದಲ್ಲಿ ಒಂದು ಶುಕ್ರವಾರ, ಸೋಮವಾರ, ಶನಿವಾರ, ಪ್ರತಿ ವಾರನೂ ವಾರನೇ ನಮ್ಮ ಕೈಲಾದಷ್ಟು ಒಂದು ದೀಪಾರಾಧನೆ ಮಾಡೋದ್ರಿಂದ 100 ಜನ್ಮದ ಪುಣ್ಯ ನಮಗೆ ಲಭಿಸುತ್ತಂತೆ. ಹಾಗಾಗಿ ಎಲ್ಲರೂ ದೀಪಾರಾಧನೆ ಮಾಡಿ, ನಿಮಗೂ ಒಳ್ಳೆಯದಾಗಲಿ. ನಮ್ಮ ಆದಿಲಕ್ಷ್ಮಿ ಅಕ್ಕ ಅವ್ರು ಹೇಳಿದ್ದಾರೆ, ನಿಮ್ಮ ಕೈಲಿ ತಂದು ಮಾಡಿ ಸೇವೆ ಮಾಡೋಕ್ಕಾಗಲಿಲ್ಲ ಅಂದರೆ ದೇವಸ್ಥಾನದಲ್ಲೇ ಬತ್ತಿ, ಎಣ್ಣೆ, ದೀಪ ಎಲ್ಲ ಇರುತ್ತೆ. ಅಲ್ಲಾನ ಬಂದು ನೀವೊಂದು 10 ದೀಪನ, ಒಂದು 9 ದೀಪನ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದೀಪ ಹಚ್ಚಿ ನಿಮ್ಮ ಮನೆಗಳಿಗೆ, ನೀವು ಕುಟುಂಬಗಳಿಗೆ ನೀವು ಬೇಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದಾರೆ. ಹಿಂಗೆ ನೀವು ಅಷ್ಟೇ ಎಲ್ಲರೂ ಬಂದು ಒಂದು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಯಾಕೆಂದರೆ ಈ ಕಾರ್ತಿಕ ಮಾಸದಲ್ಲೇ ನಾವು ದೀಪಗಳನ್ನ ಜಾಸ್ತಿ ಹಚ್ಚಿ ದೀಪಾರಾಧನೆ, ದೀಪೋತ್ಸವ ಅಂತ ಮಾಡೋದೇ ಕಾರ್ತಿಕ ಮಾಸದಲ್ಲಿ. ಹಾಗಾಗಿ ನೀವುಗಳು ನಿಮ್ಮ ಮನೆಗಳಲ್ಲಿ ಏನೋ ಒಂದು ದೀಪನೋ ಬತ್ತಿ, ಎಣ್ಣೆ ತೊಗೊಬಂದು ಸ್ವಾಮಿ ಮುಂದೆ ಹಚ್ಚಿ ಆರಾಧನೆ ಮಾಡಿ. ಇವತ್ತು ಕಾರ್ತಿಕ ಮಾಸದ ಹುಣ್ಣಿಮೆಯ ಪ್ರಯುಕ್ತ ನೋಡಿ, ಇದೇ ಏಳು ಕುದುರೆ ದೇವಸ್ಥಾನ. ನಾವು ಬೆಳಗ್ಗೆ ಎದ್ದರೆ ಹೋಗಿ ಭಜನೆ ಮಾಡುವಂಥ ದೇವಸ್ಥಾನ. ಆ ಸ್ವಾಮಿ ಸನ್ನಿಧಿಯಲ್ಲಿ ನಾವು ಇವತ್ತು ಒಂದು ದೀಪೋತ್ಸವ ಮಾಡಿ ಅಲ್ಲೇ ಪ್ರಸಾದ ಕೊಟ್ಟರು. ಎಲ್ಲ ಪ್ರಸಾದನ ತಿನ್ಕೊಂಡು ಎಲ್ಲ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಒಂದು ದೀಪ ಆರಾಧನೆ ಮಾಡಿಕೊಂಡು ಬೇಡ್ಕೊಂಡು ಬಂದ್ವಿ. ನೀವು ಹಿಂಗೆ ಮಾಡಿ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ನಾವೆಷ್ಟು ದೇವರ ಆರಾಧನೆ ಮಾಡ್ತೀವೋ ಭಗವಂತ ಅಷ್ಟು ನಮಗೆ ನೆಮ್ಮದಿ, ಶಾಂತಿ ಕೊಡುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ, ಹರೇ ಶ್ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಒಂದು ದೇವ್ರ ಸೇವೆ, ದೇವ್ರ ಕಾರ್ಯದಂಥ ಒಂದು ವಿಡಿಯೋನ ನಾನು ಹಾಕ್ತೀನಿ. ಶನಿವಾರ ಸೋಮೇಶ್ವರನ ದೇವಸ್ಥಾನದಲ್ಲಿದೆ, ಎಲ್ಲರೂ ಬನ್ನಿ. ಮತ್ತು ನೆಲ್ಲಿಕಾಯಿ ಗಿಡಕ್ಕೆ ನಾವು ಶನಿವಾರ ಪೂಜೆ ಮಾಡಿ ಒಣಭೋಜನ ಅಂತ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಆ ವಿಡಿಯೋನೂ ಮಾಡ್ತೀನಿ. ಆದಷ್ಟು ದೇವ್ರ ಸೇವೆ, ದೇವ್ರ ಪೂಜೆ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ಲರೂ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ. ನನ್ನ ವಿಡಿಯೋಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ, ಹರೇ ಶ್ರೀನಿವಾಸ.